Hello everyone, ನೀವೇನಾದರೂ ಹಬ್ಬಕ್ಕೆ ಸ್ಪೆಷಲಾಗಿ ಉಂಡೆನ ಮಾಡ್ಬೇಕು ಅಂದ್ಕೊಂಡಿದ್ರೆ ಅಥವಾ ಸ್ವೀಟ್ಸ್ನ ಮಾಡ್ಬೇಕು ಅಂದ್ಕೊಂಡಿದ್ರೆ ಈ ಮಾರ್ವಾಡಿ ಸ್ಟೈಲಲ್ಲಿ ಬೇಸನ್ ಲಡ್ಡುನ ಒಂದು ಸಲ ಟ್ರೈ ಮಾಡಿ. ಮೊದಲಿಗೆ ಒಂದು ಬೌಲ್ ಆಗುವಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಬೌಲ್ ಕಡಲೆ ಹಿಟ್ಟಿಗೆ ನಾನು 1/4 ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಅಂದರೆ ಸಣ್ಣ ರವೆ ತೊಗೊಂಡಿದ್ದೀನಿ. ನಂತರ ಒಂದು 1/4 ಕಪ್ ಆಗುವಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ತುಪ್ಪ ಇಲ್ಲ ಅನ್ನೋರು ಡಾಲ್ಡ ಕೂಡ ತೊಗೊಳ್ಬೋದು ಅಥವಾ ಎಣ್ಣೆ ಕೂಡ ತೊಗೊಳ್ಬೋದು. ಬಟ್ ತುಪ್ಪವನ್ನು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡಿರ್ಬೋದು, ಮಾರ್ವಾಡೀಸ್ ಜಾಸ್ತಿ ಏನಾದರೂ ಸ್ವೀಟ್ಸ್ನ ಮಾಡಲಿ ಬರೀ ತುಪ್ಪದಲ್ಲಿ ಅವರು ತುಪ್ಪ ಜಾಸ್ತಿ ಊಟ ಮಾಡ್ತಾರೆ. ಸೊ ನಾವೇನು ಮಾಡಿದರೂ ಎಣ್ಣೆ ಯಾವ ಥರ ಯೂಸ್ ಮಾಡ್ತೀವಿ ಅವ್ರು ಅದೇ ಥರ ತುಪ್ಪ ಏನು ಮಾಡಿದರೂ ತುಪ್ಪ ತುಂಬಾ ಹಾಕಿ ರೆಸಿಪಿ ಸ್ವೀಟ್ಸ್ನ ಮಾಡ್ತಾರೆ. ಸೊ ಹಾಗಾಗಿ ನಾನಿಲ್ಲಿ 1/4 ಕಪ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಉಂಡೆ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ನ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಉಂಡೆ ತುಂಬ ಸಾಫ್ಟಾಗಿ ಬರುತ್ತೆ ಒಳಗಡೆ ಎಲ್ಲ. ಸೊ ಈ ಥರ ಕನಿಷ್ಠ ಒಂದು 3 ನಿಮಿಷನಾದರೂ ಈ ಥರ ಹಿಟ್ಟನ್ನ ಚೆನ್ನಾಗಿ ನೀವು ಕಲಿಸ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ದೀಪಾವಳಿಗೆ ಅಥವಾ ನೀವೇನಾದರೂ ದಸರಾ ಹಬ್ಬಕ್ಕೆ ಸ್ವೀಟ್ಸ್ನ ಮಾಡ್ಬೇಕು ಅಂದ್ಕೊಂಡಿದ್ರೆ ಈ ಬೇಸನ್ ಲಡ್ಡುನ ಒಂದು ಸಲ ಟ್ರೈ ಮಾಡಿ. ನಿಮಗೆ ಸೇಮ್ ಮೋತಿಚೂರು ಟೇಸ್ಟ್ ಬರುತ್ತೆ, ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ ಅಷ್ಟೇ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಅಳುಕಳುಕು ಅನಿಸ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾದ್ಕೊಳ್ಳಿ. ಸ್ವಲ್ಪ ಏನಾದರೂ ನಿಮಗೆ ಸ್ವಲ್ಪ ಜಾಸ್ತಿ ಅಳುಕು ಅನಿಸಿದರೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಈಗ ಸ್ವಲ್ಪ ಅಳುಕು ಅನಿಸಿದರೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಉಂಡೆ ಥರ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ನಾವು ಚಪಾತಿ ಹಿಟ್ಟನ್ನು ಯಾವ ಥರ ನಾದ್ಕೊಳ್ತೀವೋ ಅಷ್ಟು ಮೀಡಿಯಮ್ ಆಗಿದ್ದರೆ ಸಾಕು, ತೀರಾ ಸಾಫ್ಟಾಗಿರಬಾರ್ದು. ಚಪಾತಿಗೆ ನಾದ್ಕೊಳ್ಳುವ ಅದಕ್ಕಿದ್ರೆ ಸಾಕು. ಸೊ ಈ ಥರ ನಾದ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಕೊಡಬೇಕು. ಯಾಕೆಂದರೆ ನಾವು ಚಿರೋಟಿ ರವೆನ ಹಾಕಿರ್ತೀವಲ್ವ, ಸ್ವಲ್ಪ ಅದೊಂದು 10 ನಿಮಿಷ ರೆಸ್ಟ್ ಕೊಟ್ಟರೆ ಚೆನ್ನಾಗಿ ನೆಂದಿತ್ತೆ. 10 ನಿಮಿಷ ಆದಮೇಲೆ ನಾನು ನಿಮಗೆ ನೋಡಿ, ನಾನು ಯಾವ ಥರ ಕೈಲಿ ಮಾಡ್ಕೊತಿದ್ದೀನೋ ನೀವು ಅದೇ ಶೇಪ್ ಕೂಡ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಈ ಶೇಪಲ್ಲೇ ನೀವು ಮಾಡ್ಕೊಳ್ಬೇಕು. ಉಳ್ದ ಹಿಟ್ಟಿನಿಂದನೂ ಸಹ ನೀವು ಇದೇ ಶೇಪ್ಗೆ ಮಾಡ್ಕೊಳ್ಬೇಕು, ಅಥವಾ ನೀವು ಬೇರೆ ಶೇಪ್ ಆದರೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈ ಥರ ಮಾಡಿಕೊಂಡ್ರೆ ಒಳಗಡೆ ಇರುವಂಥ ಚಿರೋಟಿ ರವೆ ಹಾಗೂ ಕಡಲೆ ಹಿಟ್ಟು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಗ ಕೂಡ ಒಳಗಡೆ ಎಲ್ಲ ಚೆನ್ನಾಗಿ ಬೆನೆಯುತ್ತೆ, ಹಸಿ ಹಸಿ ಥರ ಇರೋದಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಈ ಶೇಪಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಖಂಡಿತವಾಗ್ಲೂ ನೀವು ಒಂದ್ಸಲ ಸ್ವೀಟ್ನ ಟ್ರೈ ಮಾಡಿ ನೋಡಿ, ಅವ್ರ ಟೇಸ್ಟ್ ಹೇಗಿರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಸ್ವಲ್ಪ ತುಪ್ಪವನ್ನು ಜಾಸ್ತಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕೈಗೆ ನೀವು ಸ್ವಲ್ಪ ಏನಾದರೂ ಅಳ್ಕು ಅನಿಸಿದರೆ ಸ್ವಲ್ಪ ತುಪ್ಪ ಕೂಡ ಹಚ್ಕೊಂಡು ಮಾಡ್ಬೋದು. ಇದೇ ರೀತಿಯಾಗಿ ಉಳಿದ ಹಿಟ್ಟಿನಿಂದನೂ ಸಹ ನಾನು ಈ ಥರ ಶೇಪ್ಸ್ನ ಮಾಡಿಕೊಂಡು, ಈಗ ಈ ಶೇಪ್ ಮಾಡುವಾಗಲೇ ನೀವು ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಬಿಡಿ. ನಾವು ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟಿಗೆ ಎಣ್ಣೆ ಕೂಡ ತುಂಬ ಚೆನ್ನಾಗಿ ಕಾದಿರುತ್ತೆ. ಇದ್ರ ಜೊತೆಗೆ ನಾನು ಸಕ್ಕರೆ ಪಾಕ ಕೂಡ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಒಂದು ಬೌಲ್ ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ.
ಜಾಸ್ತಿ ಸಕ್ಕರೆ ತೊಗೊಳ್ಲಿಕ್ಕೆ ಹೋಗಬೇಡಿ, ಮೀಡಿಯಮ್ ಆಗಿ ಸ್ವೀಟ್ ಇರಲಿ. ಜಾಸ್ತಿ ಸ್ವೀಟ್ ಅನಿಸಿದರೆ ತಿನ್ನುವಾಗ ಮದ ಮದ ಅನಿಸುತ್ತೆ. ಸೊ ಹಾಗಾಗಿ ಮೀಡಿಯಮ್ ಆಗಿದ್ದರೆ ಸಾಕು. ಈಗ ಒಂದು ಬೌಲ್ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಸೈಡಲ್ಲಿಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ. ಎಣ್ಣೆ ಬಿಸಿ ಮಾಡ್ಕೊಂಡಾದ್ಮೇಲೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಡಲೆ ಹಿಟ್ಟಿನ ಉಂಡೆಗಳನ್ನು ಚೆನ್ನಾಗಿ ನೀವು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಒಳಗಡೆ ಎಲ್ಲದೂ ಚೆನ್ನಾಗಿ ಬೇಯಿಸೋ ಥರ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ನೀವು ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದೇ ಸೈಡ್ ಬೇಯಿಸ್ಕೊಳ್ಬಾರ್ದು, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಕಡಲೆ ಹಿಟ್ಟಿಂದಲ್ವ, ಸೊ ಹಾಗಾಗಿ ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಳ್ಬೇಕು. ಒಳಗಡೆ ಏನಾದರೂ ಹಸಿ ಹಸಿ ಇದ್ದರೆ ನೀವು ಬೇಗ ರೋಸ್ಟ್ ಮಾಡಿಕೊಂಡ್ರೆ ಉಂಡೆ ತಿನ್ನುವಾಗ ನಿಮಗೆ ಕಡಲೆ ಹಿಟ್ಟಿನ ಸ್ಮೆಲ್ ಬರುತ್ತೆ. ಸೊ ಉಂಡೆ ತಿನ್ನುವಾಗ ನಿಮಗೆ ಕಡಲೆ ಹಿಟ್ಟಿನ ಸ್ಮೆಲ್ ಬರಬಾರ್ದು ಅಂದರೆ ಒಳಗಡೆನೂ ಕೂಡ ಚೆನ್ನಾಗಿ ನೀವು ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಚೆನ್ನಾಗಿ ಎರಡು ಸೈಡ್ ಕೂಡ ಲೈಟ್ ಆ್ಯಂಡ್ ಬ್ರೌನ್ ಕಲರ್ಗೆ ಬರೋ ತನಕ ನೀವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ಈಗ ಸ್ವಲ್ಪ ನಾನು ಗ್ಯಾಸನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ತಾನೆ ಇರಿ, ಒಂದರಿಂದ ಒಂದು ಒಂದರಿಂದ ಒಂದು ಸ್ಪೇಸ್ನ ಸ್ವಲ್ಪ ಚೇಂಜ್ ಮಾಡ್ಕೊತೀರಿ, ಬೇಗ ಚೆನ್ನಾಗಿ ಬೇಯುತ್ತೆ. ನೋಡಿ ಮಿರ್ಚಿ ಮಾಡುವಾಗ ನಿಮಗೆ ಯಾವ ಥರ ಬ್ರೌನ್ ಕಲರ್ಗೆ ಬರುತ್ತೋ ಸೇಮ್ ಅದೇ ಥರ ಕೂಡ ಲೈಟ್ ಆ್ಯಂಡ್ ಬ್ರೌನ್ ಕಲರ್ಗೆ ಬರೋ ತನಕ ನೀವು ಚೆನ್ನಾಗಿ ಕ್ರಿಸ್ಪಿಯಾಗಿ ನೀವು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ ಇದೇ ಥರ ಕೂಡ ಉಳುಕಿದ್ದೆಲ್ಲ ಶೇಪ್ಸ್ನ ಕೂಡ ನಾನು ಇದೇ ಥರ ಬೇಯಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕಕ್ಕೆ ಒಂದು ಬೌಲಾಗೋಷ್ಟು ಸಕ್ಕರೆಯನ್ನು ಹಾಗೂ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇನು ಬ್ಲ್ಯಾಕ್ ಕಲರ್ ಇದೆಯಲ್ಲ ಅದು ಸ್ವಲ್ಪ ಎಣ್ಣೆಲಿ ಕರ್ದಿರೋದು ಅಷ್ಟೇ, ಅದೇನು ಅಲ್ವಾ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಜಾಸ್ತಿ ಸಕ್ಕರೆ ಪಾಕ ಮಾಡ್ಲಿಕ್ಕೆ ಹೋಗಬೇಡಿ, ಇದು ಜಾಸ್ತಿ ಸಕ್ಕರೆ ಪಾಕ ಮಾಡೋ ನೆಸೆಸಿಟಿ ಏನಿಲ್ಲ, ಸಿಂಪಲಾಗಿ ಪಾಕ ಮಾಡಿಕೊಂಡ್ರೆ ಸಾಕು. ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟಿನ ಉಂಡೆನ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಬಿಸಿ ಇರುವಾಗಲೇ ನೀವು ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಮೀಡಿಯಮಾಗಿ ಸ್ವಲ್ಪ ಕೈಗೆ ಮುಟ್ಟೋ ಥರ ಬಿಸಿ ಇದ್ದರೆ ಸಾಕು. ನಾರ್ಮಲಾಗಿ ಬಿಸಿಯಾದಾಗ ನೀವು ಪೌಡರ್ನ ಮಾಡಿಕೊಂಡು ಸೈಡಲ್ಲಿಡಿ. ಈಗ ಸಕ್ಕರೆ ಪಾಕ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು ಸಕ್ಕರೆ ಪಾಕ, ನೀವು ನೋಡ್ತಿರ್ಬೋದು ಈ ಥರ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೌಡರ್ಗೆ ನಾನು ಯಾವುದೇ ರೀತಿ ರೋಸ್ಟನ್ನು ಮಾಡ್ಕೊಳ್ದೆ ಸಿಂಪಲಾಗಿ ಅದಕ್ಕೆ ಗೋಡಂಬಿ ಹಾಗೂ ಬಾದಾಮಿಯನ್ನು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತುಂಬ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಡಿ, ಉಂಡೆ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ನಿಮಗೆ ಈಸಿಯಾಗಿರಬೇಕು ಅಂದರೆ ಗೋಡಂಬಿ ಹಾಗೂ ಬಾದಾಮಿಯನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲದನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಪಾಕಕ್ಕೆ ಈಗ ನಾನು ಅರ್ಧ ಟೀ ಸ್ಪೂನ್ ಆಗುವಷ್ಟು ಯೆಲ್ಲೋ ಕಲರ್ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಆ್ಯಸ್ it is, ನಿಮಗೆ ಆ್ಯಸ್ your like, ನಿಮಗೆ ಯಾವ ಕಲರ್ ಬೇಕೋ ನೀವು ಆ ಕಲರ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಉಂಡೆ ಯೆಲ್ಲೋ ಕಲರ್ ಇದ್ದರೆ ಅದು ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ನಾನು 3 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಹೇಳಿದ್ನಲ್ವ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ನಂತರ ನೀವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪಾಕವನ್ನು ಹಾಕ್ಕೋಬೇಕು. ನೀವು ಯಾವುದೇ ರೀತಿ ಸಕ್ಕರೆ ಪಾಕ ಒಂದೇಳೆ ಬರಬೇಕು ಈ ಥರ ಏನಿಲ್ಲ, ತುಂಬ ಸಿಂಪಲಾಗಿ ಪಾಕ ಮಾಡಿಕೊಂಡ್ರೆ ಸಾಕು. ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಡಲೆಬೇಳೆ ಹಿಟ್ಟಿನ ಪೌಡರ್ಗೆ ಈ ಥರ ಪಾಕವನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇಲ್ಲಿಂದ ಏನು ಉಂಡೆ ಕಟ್ಟೋವರೆಗೂ ನೀವು ಕ್ವಿಕ್ಕಾಗಿ ಮಾಡಬೇಕಾಗುತ್ತೆ, ಯಾವುದೇ ರೀತಿ ನಿಧಾನವಾಗಿ ಮಾಡಲಿಕ್ಕೆ ಹೋಗಬೇಡಿ, ಉಂಡೆ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಗಂಟಿಲ್ಲದಂತೆ ಸ್ವಲ್ಪ ನಮಗೆ ಕೈಗೆ ಮುಟ್ಟೋ ಥರ ಬಿಸಿ ಬರಬೇಕು. ಅಲ್ಲಿ ತನಕನೂ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಕೂಡ ಚೆನ್ನಾಗಿ ಉಂಡೆ ಕಟ್ಟುವ ಹದಕ್ಕೆ ಬೇಗ ಬರುತ್ತೆ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಿದ್ದರೆ ಗೋಡಂಬಿ ಹಾಗೂ ಬಾದಾಮಿಯನ್ನು ಕೂಡ ನೀವು ಚೆನ್ನಾಗಿ ಕೂಡ ರೋಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಬಟ್ ನಾನು ಯಾವುದೇ ರೀತಿ ರೋಸ್ಟ್ ಮಾಡಿಲ್ಲ, ತುಂಬ ಸಿಂಪಲಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಉಂಡೆ ಬರೋ ಹದಕ್ಕಾಗಿದೆ. ಇನ್ನೂ ಸ್ವಲ್ಪ ಉಂಡೆ ಬರೋ ಹದಕ್ಕಾಗಿಲ್ಲ, ಅಳುಕು ಜಾಸ್ತಿ ಅನಿಸಿದರೆ ನಿಮಗೆ ಒಂದು 5 ನಿಮಿಷ ಬಿಡಿ, ಸ್ವಲ್ಪ ಬಿಸಿ ಆರಿದಾಗೆಲ್ಲ ಅದು ಉಂಡೆ ಬರೋ ಹದಕ್ಕೆ ಬರುತ್ತೆ. ಈಗ ನೋಡಿ, ಉಂಡೆ ಮಾಡೋ ಹದಕ್ಕೆ ಬಂದಿದೆ. ನಾನು ಯಾವ ಥರ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ಈ ಉಂಡೆಗಳನ್ನು ಯಾವ ಥರ ಮಾಡ್ತೀರೋ ಸ್ವಲ್ಪ ಕೈಗೆ ತುಪ್ಪವನ್ನು ಹಾಕ್ಕೊಂಡು ಸಿಂಪಲಾಗಿ ನೀವು ಕೂಡ ಉಂಡೆ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಉಂಡೆಯನ್ನು ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಮಾರ್ವಾಡೀಸ್ ಯಾವುದೇ ರೀತಿ ಸ್ವೀಟ್ಸ್ನ ಮಾಡಲಿ ತುಪ್ಪವನ್ನು ಜಾಸ್ತಿ ಹಾಕಿ ಮಾಡ್ತಾರೆ. ಸೊ ನೀವು ಕೂಡ ಮನೇಲಿ ಏನಾದರೂ ತುಪ್ಪ ಇಲ್ಲ ಅನ್ನೋರು ಪರವಾಗಿಲ್ಲ, ತುಪ್ಪನೇ ಹಾಕಿ ಮಾಡಬೇಕಂತ ಏನಿಲ್ಲ, ಡಾಲ್ಡಾ ಅಥವಾ ಎಣ್ಣೆ ಇದ್ದರೆ ಯೂಸ್ ಮಾಡ್ಬೋದು. ಬಟ್ ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿಯಾಗಿ ಉಳಿದ ಎಲ್ಲ ಹಿಟ್ಟಿನಿಂದ ಕೂಡ ಉಂಡೆಯನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಉಂಡೆ ಮಾಡಿ ಒಂದು 5 ನಿಮಿಷ ಆದಮೇಲೆ ನಾನು ಈ ಥರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿತ್ತು. ನೀವು ಯಾವುದೇ ರೀತಿ ಹೊರಗಡೆ ಹೋಗಿ ಸ್ವೀಟ್ಸ್ನ ತಿನ್ನೋದಕ್ಕಿಂತಲೂ ಈ ರೀತಿಯಾಗಿ ಮನೆಗೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ಬೇಸನ್ ಲಾಡುನ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ನೀವು ಕಾಮೆಂಟ್ ಮೂಲಕ ತಿಳಿಸಿ. Thank you.